ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ನಲ್ಲಿ ಬರ್ತಾ ಇರುವಂಥ ಮೊದಲನೇ ಕಥೆಯ ಟೈಟಲ್ ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ. ಗುಡುಗು ಸಿಡಿಲು ಗಾಳಿಯ ಜೊತೆಗೆ ಜೋರಾದ ಮಳೆ. ಆದರೆ ಅವಳಿಗೆ ಈ ಲೋಕದ ಪರಿವೇ ಇಲ್ಲ. ನಡು ರೋಡಿನಲ್ಲಿ ಕುಸಿದು ಕುಳಿತು ಜೋರಾಗಿ ಅಳುತ್ತಿದ್ದಾಳೆ. ಭೂಮಿ ಬಿರಿಯುವಂತೆ ಚಳಿ, ಗಾಳಿ, ಮಳೆಯ ಯೋಚನೆ ಇಲ್ಲ ಅವಳಿಗೆ. ಅವಳ ಪ್ರಶ್ನೆಗೆ ಉತ್ತರ ನೀಡಬೇಕಾದವನು ಮದುವೆ ಮಂಟಪದಲ್ಲಿ ಮದುಮಗನಾಗಿ ಕೂತಿದ್ದ. ಯಾರಿಗಾಗಿ ಈ ಬದುಕು? ನನ್ನವರೆಂದು ಯಾರಿದ್ದಾರೆ? ಹುರುಳಿಲ್ಲದ ನನ್ನ ಪ್ರೀತಿಗೆ ತಾಯಿಯನ್ನು ಬಲಿಕೊಟ್ಟಾಯಿತು. ಕುರುಡು ಪ್ರೀತಿ ಇಂದಿನಿಂದ ಯಾರದೋ ಕೈ ಸೆರೆ. ಸಾವಿರಾರು ಜನಗಳ ಮುಂದೆ ನನ್ನತನವನ್ನೇ ಅನುಮಾನಿಸಿ ಅವಮಾನಿಸಿದವನ ಮೇಲೆ ನನ್ನದೆಂಥ ಹುಚ್ಚು ಪ್ರೀತಿ. ನೋ, ನನ್ನ ತಾಯಿಯನ್ನು ಬಲಿ ತೆಗೆದುಕೊಂಡ ಪಾಪಿ ನೀನು. ಇಂದಿನಿಂದ ನಿನ್ನನ್ನು ನನ್ನ ಕೊನೆ ಉಸಿರಿರೋವರೆಗೂ ದ್ವೇಷಿಸುತ್ತೇನೆ. I hate you. ಮೈಮೇಲೆ ಜ್ಞಾನ ಇಲ್ಲದೆ ಹುಚ್ಚಿಯಂತೆ ದಿಕ್ಕು ದಿಕ್ಕುಗಳಲ್ಲಿ ಅವಳ ಧ್ವನಿ ಮುಳುಗುವಂತೆ ಕೂಗಿ ಹೇಳುತ್ತಿದ್ದಾಳೆ. ಅಷ್ಟರಲ್ಲೇ ಅವಳ ಮುಂದೆ ಬಂದು ನಿಂತಿತ್ತು ಬಿಳಿ ಬಣ್ಣದ ಕಾರ್. ತಲೆ ಎತ್ತಿದವಳಿಗೆ ಕಂಡಿದ್ದು ಮದುವೆ ಮಂಟಪದಲ್ಲಿ ಇರಬೇಕಿದ್ದ ಮದುಮಗ ಇವಳ ಮುಂದೆ. ಇಷ್ಟೊತ್ತಿನವರೆಗೂ ಅವಳ ಬಳಿ ಕೇಳಬೇಕೆಂದುಕೊಂಡ ಅವಳ ಪ್ರಶ್ನೆಗಳು ಕೇಳದೆ ಉಳಿದವು. ಎಲ್ಲವೂ ಸ್ತಬ್ಧ. ಅವನ ಕಣ್ಣುಗಳು ನಿಗಿ ನಿಗಿ ಕೆಂಡ. ಅವನ ಮುಂದೆ ನಿಲ್ಲಲಾಗದೆ ಹಿಂತಿರುಗಿ ಹೊರಟವಳ ರಟ್ಟೆ ಹಿಡಿದು ಎಳೆದು ತನ್ನೆದುರಿಗೆ ನಿಲ್ಲಿಸಿಕೊಂಡವನ ಕೈಯಲ್ಲಿತ್ತು ಮಂಗಳಸೂತ್ರ. ಕಣ್ರೆಪ್ಪೆ ಅಲುಗಾಡಿಸುವ ಮೊದಲೇ ಧರಣಿಯ ನಾಯಕಿ ಕೊರಳು ಸೇರಿತು. ಶಿವಂ ಚತುರ್ವೇದಿ ನಾಯಕ ಹೆಸರಿನ ಮಾಂಗಲ್ಯ. ಅಲ್ಪ ದೂರದಲ್ಲೇ ದೇವಸ್ಥಾನದ ಗಂಟೆಯ ನಾದ ಮೊಳಗಿತ್ತು. ಈ ಜೋಡಿಯ ಮದುವೆಗೆ ಗುಡುಗು ಸಿಡಿಲೇ ಮಂಗಳ ವಾದ್ಯಗಳು. ತೊಯ್ದು ತೊಪ್ಪೆ ಮಾಡುತ್ತಿರುವ ಮಳೆಯ ಹನಿಗಳು ಇವರ ಪಾಲಿಗೆ ಅಕ್ಷತೆ. ಯಾವ ಹೋಮಕುಂಡವಿಲ್ಲ, ಸಪ್ತಪದಿ ತುಳಿಯಲಿಲ್ಲ. ಈ ಮದುವೆಗೆ ಸಾಕ್ಷಿಯಾದವಳು ಮಾತ್ರ ಧರಣಿಯ ಗೆಳತಿ ವಾರಿದಾ. ಚತುರ್ವೇದಿ ಮನೆತನದ ರಾಜಕುಮಾರನ ಮದುವೆ ಒಂದು ಸಾಮಾನ್ಯ ಹುಡುಗಿಯ ಜೊತೆ ನಡುರೋಡಿನಲ್ಲಿ. ನಿಂತಲ್ಲಿಂದ ಕದಲಲಿಲ್ಲ ಧರಣಿ. ಧರಣಿಯ ಕೈ ಹಿಡಿದು ದರದರನೆ ಎಳೆತಂದ ಶಿವಂ. ಕಾರಿನೊಳಗೆ ತಳ್ಳಿದವನು ತಾನು ಕುಳಿತುಕೊಂಡು ಬಂದಷ್ಟೇ ವೇಗದಲ್ಲಿ ಮನೆಯ ಕಡೆ ಹೊರಟ. ವಾರಿದಾಳಿಗೆ ಎಲ್ಲವೂ ಗೊಂದಲ. ತಾನು ಮಾಡಿದ್ದು ತಪ್ಪೋ ಸರಿಯೋ? ಕೆಲಸದವನು ಛತ್ರಿ ಹಿಡಿದು ಕಾರಿನ ಬಳಿ ಬಂದು ನಿಂತಿದ್ದ ಶಿವಂಗಾಗಿ. ಮೊದಲೇ ಜ್ವಾಲಾಮುಖಿಯಂತೆ ಕುದಿಯುತ್ತಿದ್ದವನಿಗೆ ಆ ಕೊಡೆ ಲೆಕ್ಕಕ್ಕಿಲ್ಲ. ಕಾರಿನಿಂದ ಹೊರಗೆ ಇಳಿದವನು ಕೆಲಸದವನ ಕೈಯಲ್ಲಿದ್ದ ಛತ್ರಿಯನ್ನು ಕಸಿದು ದೂರಕ್ಕೆ ಎಸೆದು ಕಾರ್ನ ಇನ್ನೊಂದು ಬದಿಯ ಡೋರ್ ತೆಗೆದು ಕಲ್ಲಿನಂತೆ ಕೂತಿದ್ದ ಧರಣಿಯ ಕೈ ಹಿಡಿದು ಹೊರಗೆಳೆದವ.
ನಗರದ ಮಧ್ಯಭಾಗದಲ್ಲಿ ದೊಡ್ಡದಾಗಿ ನಿರ್ಮಿತವಾಗಿರುವ ಚತುರ್ವೇದಿ ಮನೆತನದ ಭವ್ಯ ಬಂಗಲೆ ಅದು. ಮನೆ ಸುತ್ತ ನಿರ್ಮಿತವಾಗಿರುವ ಚೆಂದದ ಗಾರ್ಡನ್. ಒಂದರ ಹಿಂದೆ ಒಂದರಂತೆ ನಿಂತಿರುವ ಕಾರುಗಳು. ಧೋ ಎಂದು ಸುರಿಯುತ್ತಿರುವ ಮಳೆಗೆ ಕಾರಿನೊಳಗೆ ಕುಳಿತ ಧರಣಿಗೆ ಹೊರಗಡೆ ದೃಶ್ಯ ಕಾಣುತ್ತಿರುವುದು ಮಬ್ಬು ಮಬ್ಬು. ಮನೆಯ ಮುಂದೆ ಬಂದು ಕಾರ್ ನಿಂತಿದ್ದೇ ತಡ. ರಾಣಿಯವರ ಮೈಗೆ ಈಗಲೇ ಶ್ರೀಮಂತಿಕೆ ಏರಿದಂತಿದೆ. ಕಾರಿನಿಂದ ಇಳಿಸಿ ನಿನ್ನನ್ನು ಹೊತ್ತುಕೊಂಡು ಹೋಗಲು ಇಲ್ಲಿ ಯಾರೂ ಜನಗಳಿಲ್ಲ. ಅದೇ ಕಠೋರ ನುಡಿ ಶಿವಂನದ್ದು. ಅವನ ಏರಿದ ಧ್ವನಿಗೆ ಮನೆಯ ಒಳಗೆ ಇದ್ದವರೆಲ್ಲ ಹೊರಗಡೆ ಓಡಿ ಬಂದರು. ಶಿವಂ, ತಲೆ ಕೆಟ್ಟಿದೆಯಾ ನಿನಗೆ? ಈ ಮಳೆಯಲ್ಲಿ ನಿಂತಿದ್ದೀಯಲ್ಲ, ಕರೆದುಕೊಂಡು ಬಾ ಆ ಹುಡುಗಿಯನ್ನು ಎಂದು ಜೋರಾಗಿ ಗದರಿದರು ಶಿವಂ ತಂದೆ ರಾಜೇಂದ್ರ ಚತುರ್ವೇದಿ. ತಂದೆಯ ಮಾತಿಗೆ ಮುಖ ಸಿಂಡರಿಸಿದ ಶಿವಂ ಧರಣಿಯನ್ನು ಎಳೆತಂದು ಮನೆಯ ಹೊಸ್ತಿಲ ಬಳಿ ನಿಲ್ಲಿಸಿದ. ಕಾಲಿಗೆ ಕಟ್ಟುತ್ತಿರುವ ಥಂಡಿ ಸೀರೆಯನ್ನು ಸಂಭಾಳಿಸಿಕೊಂಡು ಕೀಲಿ ಕೊಟ್ಟ ಗೊಂಬೆಯಂತೆ ಶಿವಂ ಜೊತೆ ಬಂದು ನಿಂತಳು ಧರಣಿ. ಶಿವಂ ಕೈ ಹಿಡಿದೆಳೆದ ರಭಸಕ್ಕೆ ಧರಣಿ ಕೈಯಲ್ಲಿದ್ದ ಗಾಜಿನ ಬಳೆಗಳು ಒಡೆದು ರಕ್ತ ಸೋರುತ್ತಿತ್ತು. ಲೋಕದ ಪರಿವೇ ಇಲ್ಲದೆ ನಿಂತಿತ್ತು ಹುಡುಗಿ. ಯಾರಿಗೂ ಓದಲಾಗಲಿಲ್ಲ ಅವಳ ಮುಖಭಾವ. ಮನೆಯವರೆಲ್ಲ ದಿಗ್ಭ್ರಾಂತರಾಗಿ ಈ ಜೋಡಿಯನ್ನೇ ನೋಡುತ್ತಿದ್ದರು. ಧರಣಿಯ ಸ್ಥಿತಿಯನ್ನು ನೋಡಿದ ರಾಜೇಂದ್ರರವರು ಜೋರಾಗಿ ತನ್ನ ಪತ್ನಿಯನ್ನು ಕರೆದರು. ಸುಲೋಚನಾ, ಬೇಗ ಶಾಸ್ತ್ರ ಮುಗಿಸಿ ಹುಡುಗಿಯನ್ನು ಮನೆ ತುಂಬಿಸಿಕೊಳ್ಳುವ ಕೆಲಸ ಮಾಡಿ ಎಂದರು. ಗಂಡನ ಮಾತಿಗೆ ತಲೆಯಾಡಿಸಿ ಸುಲೋಚನಾ ಗಡಿಬಿಡಿಯಲ್ಲಿ ಅಕ್ಕಿ ಸೇರನ್ನು ತಂದು ಹೊಸಲಿನ ಮೇಲಿಟ್ಟವರು ಸೇರನ್ನು ಒದ್ದು ಬಲಗಾಲಿಟ್ಟು ಒಳಗೆ ಬಾರಮ್ಮ ಎಂದರು ಮೆಲ್ಲಗೆ ಧರಣಿಗೆ. ತನ್ನ ಬಳಿ ಶಕ್ತಿಯೇ ಉಳಿದಿಲ್ಲ ಎಂಬಂತೆ ನಿಧಾನವಾಗಿ ಸೇರಿಗೆ ತನ್ನ ಕಾಲು ತಾಗಿಸಿ ಒಳಬಂದ ಧರಣಿಯನ್ನು ಲೆಕ್ಕಿಸದೆ ಅವಳನ್ನು ದೂಡಿಕೊಂಡೇ ತನ್ನ ರೂಮ್ ಕಡೆ ನಡೆದ ಶಿವಂ. ರೂಮಿನೊಳಗೆ ಹೊಕ್ಕವನು ದಢಾರೆಂದು ರೂಮ್ ಬಾಗಿಲು ಹಾಕಿಕೊಂಡಿದ್ದ. ಮಗನ ನಡೆಗೆ ಒಂದು ನಿಟ್ಟುಸಿರು ಚೆಲ್ಲಿದ ಸುಲೋಚನಾ ಧರಣಿಯನ್ನು ಕೈ ಹಿಡಿದು ಕರೆತಂದು ಸೋಫಾ ಮೇಲೆ ಕೂರಿಸಿದರು. ಧರಣಿ ಸ್ಥಿತಿಯನ್ನು ನೋಡಿ ಸುಲೋಚನಾರ ಹೆಂಗರುಳು ಚುರುಕ್ಕೆಂದಿತು. ಮಡದಿಯ ಮನವನ್ನು ಅರಿತ ರಾಜೇಂದ್ರರವರು ಗಂಗಾಳನ್ನು ಜೋರಾಗಿ ಕೂಗಿ ಕರೆದರು. ಗಂಗಾ, ಫಸ್ಟ್ ಏಡ್ ಬಾಕ್ಸ್ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ತೆಗೆದುಕೊಂಡು ಬಾ ಎಂದರು. ಅವರು ಕೆಲಸ ಹೇಳಿದ ಸೆಕೆಂಡುಗಳಲ್ಲೇ ಅವರ ಮುಂದಿದ್ದಳು ಗಂಗಾ. ಯಾವ ದೊಡ್ಡಸ್ತಿಕೆ ತೋರದೆ ತಾವೇ ಮುಂದೆ ನಿಂತು ಧರಣಿಯ ಕೈಗಳಿಗೆ ಪ್ರಥಮ ಚಿಕಿತ್ಸೆ ಮಾಡಿದ ಸುಲೋಚನಾ.
ಗಂಗಾ, ಇವಳಿಗೆ ಶಿವಂನ ಪಕ್ಕದ ರೂಮಿನಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವುದಕ್ಕೆ ವ್ಯವಸ್ಥೆ ಮಾಡು. ಹಾಗೆ ಅವಳಿಗೆ ನನ್ನ ಸೀರೆಯನ್ನು ಉಡಲು ಕೊಡು ಎಂದರು ಮೃದುವಾಗಿ. ಅವರ ಮಾತಿಗೆ ತಲೆಯಾಡಿಸಿದ ಗಂಗಾ, ಬನ್ನಿ ಅಮ್ಮೋರೆ ರೂಮಿಗೆ ಹೋಗೋಣ ಎಂದಳು ಧರಣಿಯನ್ನು ನೋಡುತ್ತಾ. ಧರಣಿಯ ಸ್ಥಿತಿಯನ್ನು ನೋಡಿ ಗಂಗಾಳಿಗೂ ಅಯ್ಯೋ ಎನಿಸಿತು. ಶಿವಂ ಸಿಟ್ಟು ಹೇಗೆಂದು ಅವಳು ಬಲ್ಲವಳೇ. ಧರಣಿಯ ಮನಸ್ಸು ಈಗ ತರ್ಕಕ್ಕೆ ನಿಲುಕದು. ಎಲ್ಲಿಂದ ಎಲ್ಲಿಗೆ ತನ್ನ ಪಯಣ? ದಿಢೀರ್ ಮದುವೆ, ತಾಯಿಯ ಸಾವು, ಅವಮಾನ ಯೋಚಿಸುತ್ತಲೇ ಬಾತ್ ರೂಮ್ ಹೊಕ್ಕಳು ಧರಣಿ. ಧರಣಿ ರೂಮಿನ ಕಡೆ ಹೋಗಿದ್ದೇ ತಡ, ಇಷ್ಟೊತ್ತಿನವರೆಗೂ ಎಲ್ಲಾ ದೃಶ್ಯಗಳನ್ನು ನೋಡುತ್ತಿದ್ದ ರಾಜೇಂದ್ರರ ತಂಗಿ ದಮಯಂತಿ, ಅಣ್ಣ, ಅತ್ತಿಗೆ ನಿಮ್ಮಿಬ್ಬರಿಗೆ ಏನಾಗಿದೆ? ಹೋಗಿ ಹೋಗಿ ಆ ಲೋ ಕ್ಲಾಸ್ ಹುಡುಗಿಯನ್ನು ಮನೆ ಸೊಸೆ ಎಂದು ಮನೆ ತುಂಬಿಸಿಕೊಂಡಿದ್ದೀರಾ? ನಮ್ಮ ಸ್ಟೇಟಸ್ ಎಲ್ಲಿ, ಅವಳೆಲ್ಲಿ? ಅವಳನ್ನು ನೋಡಿದರೆ ಅಸಹ್ಯವಾಗುತ್ತದೆ. ನನ್ನ ಮಗಳು ದಿಶಾ ಮದುವೆ ಮನೆಯಿಂದ ಕಾಣೆಯಾಗಲು ಇವಳೇ ಇರ್ಬೇಕು ಕಾರಣ. ಸ್ವಲ್ಪ ಸಮಯ ಕಾದಿದ್ದರೆ ದಿಶಾ ಹಿಂತಿರುಗಿ ಮನೆಗೆ ಬರುತ್ತಿದ್ದಳು. ನೀವೆಲ್ಲ ಯಾರದೋ ಮಾತು ಕೇಳಿ ಮದುವೆ ಮಂಟಪದ ಬಳಿ ಸುಮ್ಮನೆ ಅವಾಂತರ ಮಾಡಿ ಈಗ ಶಿವಂಗೆ ಇವಳ್ಯಾರೋ ಬಂದು ಗಂಟು ಬಿದ್ದಿದ್ದಾಳೆ. ನನ್ನ ಮಗಳ ಜಾಗಕ್ಕೆ ಬೇರೆ ಯಾರು ಬಂದರೂ ನಾನು ಸಹಿಸುವುದಿಲ್ಲ ಅಣ್ಣ ಎಂದು ಹಲ್ಲು ಕಡಿದಳು ಮುಖ ಕೆಂಪಗೆ ಮಾಡಿಕೊಂಡು. ಅವಳ ಮಾತುಗಳನ್ನು ಕೇಳಿಸಿಕೊಂಡ ರಾಜೇಂದ್ರರವರು, ಸ್ಟಾಪ್ it Damayanti, ಏನಂತ ಮಾತಾಡ್ತಿದ್ದೀಯಾ? ಅವಳು ಈಗ ಶಿವಂನ ಹೆಂಡತಿ. ಚತುರ್ವೇದಿ ಮನೆತನದ ಸೊಸೆ. ಇಲ್ಲಿ ಶ್ರೀಮಂತಿಕೆ, ಬಡತನ ಬರುವುದಿಲ್ಲ. ಶಿವಂ ಹೆಸರಿನ ತಾಳಿ ಧರಣಿ ಕೊರಳಲ್ಲಿ ಇದೆ, ಅಷ್ಟು ಮಾತ್ರ ಸತ್ಯ. ಫಸ್ಟ್ ಆಫ್ ಆಲ್ ನಿನ್ನ ಮಗಳಿಗೆ ಮದುವೆ ದಿನ ಓಡಿ ಹೋಗು ಎಂದು ಯಾರೂ ಹೇಳಿಲ್ಲ. ಧರಣಿಯನ್ನು ಹೊಣೆ ಮಾಡುವುದು ನೀನು ಸುಮ್ಮನೆ. ಅಷ್ಟೊಂದು ಬಿಗಿ ಭದ್ರತೆಯನ್ನು ದಾಟಿ ನಿನ್ನ ಮಗಳನ್ನು ಏನಾದರೂ ಮಾಡಲು ಸಾಧ್ಯ ಅನಿಸುತ್ತಾ ನಿನಗೆ? ಶಿವಂನನ್ನು ಮದುವೆಯಾಗಲು ಅವಳಿಗೆ ಋಣ ಇರಲಿಲ್ಲ ಅಷ್ಟೇ ಎಂದು ಗುಡುಗಿದ ರಾಜೇಂದ್ರರವರು ತಮ್ಮ ರೂಮ್ ಕಡೆ ನಡೆದರು. ಸುಲೋಚನಾ ಗಂಡನನ್ನು ಹಿಂಬಾಲಿಸಿದಳು. ಅಣ್ಣನ ಮಾತುಗಳನ್ನು ಕೇಳಿದ ದಮಯಂತಿಯ ಸಿಟ್ಟು ನೆತ್ತಿಗೇರಿತು. ಕೊನೆಗೂ ನೀನು ನಿನ್ನ ತಾಯಿಯ ಬುದ್ಧಿಯನ್ನೇ ತೋರಿಸಿಬಿಟ್ಟೆ ರಾಜೇಂದ್ರ. ನೀವೆಲ್ಲರೂ ಇದಕ್ಕೆ ಸರಿಯಾದ ಬೆಲೆ ತೆರಬೇಕಾಗುತ್ತದೆ, ನೋಡುತ್ತಿರಿ ಅಂದುಕೊಂಡವಳು ತನ್ನ ಗಂಡ ದೇವ್ಗೆ ಫೋನ್ ಮಾಡಿದಳು. ಗೋವಿನ ಮುಖವಾಡ ಧರಿಸಿದ ಮುಖಗಳಿನ್ನು ಮರೆಯಲ್ಲಿದ್ದವು. ಕತೆ ಮುಂದುವರಿಯುವುದು. ಕತೆಯ ಮೊದಲನೇ ಭಾಗ ಓದಿ ಹೇಗಿದೆ ತಿಳಿಸಿ. ಇಲ್ಲಿ ನಿಮ್ಮ ಪ್ರತಿಕ್ರಿಯೆ ಬಹಳ ಮುಖ್ಯ. ಈ ಕತೆ ಬರೆದಿರುವವರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.